ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸದ್ರ ಇವತ್ತಿನ ಹೈ ವಿಡಿಯೋದಲ್ಲಿ ಸುಮಾರು ಒಂದು 2ರಿಂದ 2.5 ಲಕ್ಷ ಬಜೆಟ್ನಲ್ಲಿ ಒಂದು ಮದುವೆ ಮುಗಿಸಬಹುದಾ? ಒಂದು ಮದುವೆ ಮಾಡಬೇಕು ಅಂದರೆ ಸುಮಾರಾಗಿ ಬಜೆಟ್ ಅಟ್ಲೀಸ್ಟ್ 1.5-2 ಲಕ್ಷನಾದರೂ ಮಿನಿಮಮ್ ಬಜೆಟ್ ಇರಬೇಕು ಸಿಂಪಲಾಗಿ ಮದುವೆ ಮಾಡ್ಕೊಳ್ತೀನಿ ಅಂದರೆ. ಬಟ್ ಆದರೆ ಒಂದು ಚೌಟ್ರಿನಲ್ಲಿ ಅಥವಾ ಒಂದು ದೇವಸ್ಥಾನದಲ್ಲಿ ಅಥವಾ ಒಂದು ಪಾರ್ಟಿ ಹಾಲ್ನಲ್ಲಿ ನೀವು ಮದುವೆ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು 2.5 ಲಕ್ಷದ ಒಳಗಡೆ ನೀವು ಆರಾಮಾಗಿ ಒಂದು ಮದುವೆಯನ್ನು ತುಂಬ ಅದ್ಧೂರಿಯಾಗಿ ಮುಗಿಸ್ಕೊಳ್ಬೋದು. ಅದ್ಧೂರಿ ಅಂದರೆ ಯಾವ್ಯಾವ ರೀತಿ ಅದ್ಧೂರಿ, ಏನೇನೋ ಫೆಸಿಲಿಟೀಸ್ ಬರಬಹುದು, ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ, ಅರ್ಥ ಆಯ್ತಾ? ಓ, ಒಂದು ಮದುವೆ ಮಾಡಬೇಕು ಅಂದರೆ 8 ಲಕ್ಷ, 10 ಲಕ್ಷ, 11 ಲಕ್ಷ ಇರಲೇಬೇಕಪ್ಪ ಅಂತ ಈ ಥರ ಥಿಂಕ್ ಮಾಡಿರ್ತಾರೆ, ಅರ್ಥ ಆಯ್ತಾ? ಮೈನಾಗಿ ನೀವು ಒಂದು ಮದುವೆ ಮಾಡೋದಕ್ಕೆ ಸುಮಾರು ಮ್ಯಾಕ್ಸಿಮಮ್ ಅಂದರು ಮಿಡ್ಲ್ ಕ್ಲಾಸ್ ಪೀಪಲ್ಸ್, ಅರ್ಥ ಆಯ್ತಾ? ಶ್ರೀಮಂತರಿಗೆ ಇದು ಒಂದು ಜುಜುಬಿ, ಅರ್ಥ ಆಯ್ತಾ? ಮೈನಾಗಿ ಮಿಡ್ಲ್ ಕ್ಲಾಸ್ ಜನ, ಬಡ ಜನರಿಗೆ 2ರಿಂದ 2.5 ಒಂದು ಬಜೆಟ್ನಲ್ಲಿ ಆರಾಮಾಗಿ ಒಂದು ಮದುವೆಯನ್ನು ಮುಗಿಸಿ ಆರಾಮಾಗಿ ಒಂದು ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಮದುವೆ ಮಾಡ್ಬೋದು. ಏನೇನು ಬರಬಹುದು 2.5 ಲಕ್ಷಕ್ಕೆ? ಸುಮಾರು 1,000 ಜನಕ್ಕೆ ನೈಟು ಅಡುಗೆ ಅಂತೂ ಒಂದು ಮಿನಿಮಮ್ ಅಂದರೂ 17ರಿಂದ 18 ಐಟಮ್ಗಳನ್ನು ಮಾಡಿಸ್ಕೊಳ್ಬೋದು. ಅಕಸ್ಮಾತ್ ದಾರೆಗೆ ನೀವೇನಾದರೂ ಇದು ಮಾಡ್ಕೊಳ್ತೀನಿ ಅಂದರೆ 400 ಜನ ಮಿನಿಮಮ್ ಅಂದರು 400ರಿಂದ 500 ಜನ ದಾರೆಗೆ ಹೇಳ್ತೀನಿ ಅಂದರೆ ಸುಮಾರು 1,500 ಜನಕ್ಕೆ ನೀವು ಅಡುಗೆಯನ್ನು ಆರಾಮಾಗಿ ಮಾಡಿಸ್ಬೋದು. ಅದೇ ರೀತಿ ಫೋಟೋ ಆಗಿರ್ಬೋದು, ವೀಡಿಯೋ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ವಾದ್ಯ ಆಗಿರ್ಬೋದು, ಮೇಕಪ್ಪು, ಮೆಹಂದಿ, ಶಾಸ್ತ್ರಕ್ಕೆ ಹೂವು ಆಗಿರ್ಬೋದು, ಹೂವು ನಾರಗಳಾಗಿರ್ಬೋದು, ಪ್ರತಿಯೊಂದನ್ನು ಸೇರಿಸಿದ್ರೆ ಸುಮಾರು ಒಂದು 2.5 ಲಕ್ಷದಷ್ಟು ಬಜೆಟ್ನಲ್ಲಿ ತುಂಬ ಅದ್ಧೂರಿಯಾಗಿ ತುಂಬ ಗ್ರ್ಯಾಂಡಾಗಿ ಮದುವೆಯನ್ನು ಮುಗಿಸ್ಕೊಳ್ಬಹುದು. ಆದರೆ ಆ ಮದುವೆಗೂ ಅದು ತುಂಬ ಖರ್ಚು ಮಾಡಿ ಒಂದು 5 ಲಕ್ಷ ಬಜೆಟ್ಟು, ಆ ಮದುವೆಗೂ ಈ ಮದುವೆಗೆ ಏನಪ್ಪ ಡಿಫ್ರೆನ್ಸ್ ಅಂದರೆ, ಇದರಲ್ಲಿ ನಿಮಗೆ ಕೆಲವೊಂದು ಕ್ವಾಲಿಟಿ ಆಗಿರ್ತದೆ, ಕೆಲವೊಂದು ಐಟಮ್ಗಳು ಕಡಿಮೆ ಆಗಬಹುದು, ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ನೀವು ಒಂದು ಮದುವೆ ಮಾಡ್ಕೊಳ್ತಾ ಇದ್ದೀರ ಅಂತ ತಿಳ್ಕೊಳ್ಳಿ. ಈಗ 2 ವಿಡಿಯೋ ಕ್ಯಾಮ್ರಾ, 2 ಫೋಟೋ ಕ್ಯಾಮ್ರಾ, 2 TV ಬೇಕಾಗುತ್ತೆ, ಒಂದು ಅಟ್ಲೀಸ್ಟ್ ಒಂದು LED wall ಆದರೂ ಬೇಕೇ ಬೇಕು. ಇದು ಸಿಂಪಲ್, ಅರ್ಥ ಆಯ್ತಾ? ಅಕಸ್ಮಾತ್ ಇದರಲ್ಲಿ ನೀವೇನಾದರೂ LED Vaalu skip ಮಾಡಿಕೊಂಡು, ಅಂದರೆ ಮಿಕ್ಸಿಂಗ್ ಏನಿರ್ತದೆ ಅದನ್ನು ಸಹ ಸ್ಕಿಪ್ ಮಾಡ್ಕೊಳ್ಬೋದು. ಇದನ್ನು ಸ್ಕಿಪ್ ಮಾಡಿಕೊಂಡು ಒಂದು ವಿಡಿಯೋ ಕ್ಯಾಮ್ರಾ, ಒಂದು ಫೋಟೋ ಕ್ಯಾಮ್ರಾ ಇಷ್ಟನ್ನು ಬಳಕೆ ಮಾಡಿಕೊಂಡು ನೀವು ಸಿಂಪಲ್ಲಾಗಿ ತುಂಬ ಗ್ರ್ಯಾಂಡಾಗಿ ಮದುವೆಯನ್ನು ಮಾಡ್ಕೊಳ್ಬೋದು. ಅದೇ ರೀತಿ ಡೆಕೋರೇಷನ್ ಬಜೆಟಿಗೆ ಬರೋದಾದರೆ ಒಂದು 30ರಿಂದ 35 ಸಾವಿರ ರೂಪಾಯಿ ಒಳಗಡೆ ನೀವು ಡೆಕೋರೇಷನ್ಗೆ ಪ್ಲಾನಿಂಗ್ಸನ್ನು ಮಾಡ್ಕೊಂಡು ಒಂದು ಮದುವೆನ ಮುಗಿಸ್ಬೋದು. ಎಲ್ಲಾದರೂ ಚೌಟ್ರಿ ಪಾರ್ಟಿಯಲ್ಲಿ ನೋಡ್ತಾ ಇದ್ದರೆ ಎಲ್ಲದಕ್ಕಿಂತ ಮುಂಚೆ ನೀವು ತಿಳ್ಕೊಳ್ಬೇಕಾಗಿರೋದು ಏನಪ್ಪ ಅಂದರೆ, ನೀವೊಂದು ಮದುವೆ ಮಾಡೋದಕ್ಕಿಂತ ಮುಂಚೆ ಯಾವ ಪಾರ್ಟಿಯಲ್ಲಿ ಯಾವ ಚೌಟ್ರಿ ಬುಕ್ ಮಾಡ್ತೀರೋ ಅದ್ರ ಮೇಲೆ ಬಜೆಟ್ ನಿರ್ಧಾರ ಆಗುತ್ತೆ. ಇದೊಂದು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ನೀವೇನಾದರೂ ಬಡವರಾಗಿದ್ದರೆ ಚಿಕ್ಕ ಚೌಟ್ರಿಲಿ ಮದುವೆ ಮಾಡ್ತಾಯಿದ್ರೆ ಈ ಒಂದು ಬಜೆಟ್ ಅನುಕೂಲ ಆಗುತ್ತೆ, ಏನು ತೊಂದರೆ ಆಗೋದಿಲ್ಲ. ನಿಮಗೇನಾದರೂ ತುಂಬ ದೊಡ್ಡ ಚೌಟ್ರಿ, ಡೆಕೋರೇಷನ್ಗೆ ಖರ್ಚು ಜಾಸ್ತಿ ಬೀಳ್ತದೆ, ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್ ಎಲ್ಲ ಬೇಕೇ ಬೇಕು, ಅರ್ಥ ಆಯ್ತಾ? ಈಗ ಎರಡು TV ಕಂಪಲ್ಸರಿಯಾಗಿ ಬೇಕೇ ಬೇಕು. ಡೈನಿಂಗ್ ಹಾಲ್ಗೆ ಅಟ್ಲೀಸ್ಟ್ ಒಂದು LED wall ಆದರೂ ಬೇಕೇ ಬೇಕು, ಇಲ್ಲ LED TV ಆದರೂ ಬೇಕೇ ಬೇಕು. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಎರಡು ಫೋಟೋ ಕ್ಯಾಮ್ರಾ, ಒಂದು ಮಿಕ್ಸಿಂಗು, ಎರಡು ವಿಡಿಯೋ ಕ್ಯಾಮ್ರಾ, ಇಷ್ಟು ಅಟ್ಲೀಸ್ಟು ಮಿನಿಮಮ್ ಅಂದರೂ ಮಿನಿಮಮ್ ಇಷ್ಟು ಬೇಕೇ ಬೇಕು. ದೊಡ್ಡ ಚೌಟ್ರಿ ಅದ್ರ, ಅರ್ಥ ಆಯ್ತಾ? ಅದ್ರ ಮೇಲೆ ನೀವೇನಾದರೂ ಆ್ಯಡ್ ಅನ್ನೋ ಕ್ಯಾಂಡಿಡ್ ಫೋಟೋಗ್ರಫಿ ಆಗಿರ್ಬೋದು, 4K video shoot ಆಗಿರ್ಬೋದು, ಅಥವಾ ದೊಡ್ಡ ದೊಡ್ಡ LED ವಾಲ್ಗಳು ನೀವು ಅದನ್ನೇ ಮೂವ್ ಮಾಡ್ಕೊಳ್ತೀನೋ ಅದರಲ್ಲೂ ಸಹ ಆರಾಮಾಗಿ ಸಂಶಯ ಇಲ್ಲದೆ, ಡೌಟ್ಗಳಿಲ್ಲದೆ ಆರಾಮಾಗಿ ಮೂವ್ ಆನ್ ಮಾಡ್ಕೊಳ್ಬೋದು, ಅರ್ಥ ಆಯ್ತಾ? ನಿಮಗೇನಾದರೂ 2ರಿಂದ 2.5 ಒಂದು ಲಕ್ಷದ ಬಜೆಟ್ ಒಳಗಡೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ರೆ, ನಿಮ್ಗೇನಾದ್ರು ಗೊತ್ತಾಗ್ತಿಲ್ಲ ಅಂದರೆ ದಯವಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಾಂಟ್ಯಾಕ್ಟ್ ನಂಬರು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ನಮ್ಮದು ಈವೆಂಟ್ ಮ್ಯಾನೇಜ್ಮೆಂಟು ಮತ್ತು ಫೋಟೋಗ್ರಫಿ ಆಗಿರ್ಬೋದು, ಕ್ಯಾಟ್ರಿಂಗ್ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ವಾದ್ಯ ಆಗಿರ್ಬೋದು, ಮೇಕಪ್ಪು, ಮೆಹಂದಿ, ಎನಿ ಒನ್ ಒಂದು ಮದುವೆಗೆ ನಿಮ್ಗೆ ಏನು ಬೇಕೋ ಎಲ್ಲ ಒಂದು ಸರ್ವೀಸಸ್ಸು ನಮ್ಮಲ್ಲಿ ಸಿಗುತ್ತೆ, ಅರ್ಥ ಆಯ್ತಾ? ನಿಮಗೇನಾದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ನೀವೇನಾದರೂ ಮದುವೆಗಿದ್ವಿ ಪ್ಲಾನಿಂಗ್ಸ್ನಲ್ಲಿದ್ದರೆ, ಎನಿ ಒನ್ ಯಾವುದಾದ್ರೂ ಈವೆಂಟ್ಸ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಯಾಕೆ ಅಂದರೆ ನಿಮಗೆ ಹಲವಾರು ರೀತಿಯ ಒಂದು ಕಡಿಮೆ ಬಜೆಟ್ನಲ್ಲಿ ಯಾವ ರೀತಿ ಬೆಸ್ಟಾಗಿ ಒಂದು ಈವೆಂಟನ್ನು ಮುಗಿಸ್ಕೊಡ್ಬಹುದು, ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಯಾವ ರೀತಿ ಈವೆಂಟ್ಸ್ಗಳನ್ನು ಪ್ಲಾನ್ ಮಾಡ್ಕೊಳ್ಳೋದು, ಯಾವ ರೀತಿ ಮನಿಯನ್ನು ಸೇವಿಂಗ್ಸ್ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ಪು ತುಂಬ ನಿಧಾನಕ್ಕೆ ಒಂದು ಕುತ್ಕೊಂಡು ಒಂದು ಟ್ಯಾಲಿ ಮಾಡಿ, ಒಂದು ಕ್ಯಾಲ್ಕುಲೇಟ್ ಮಾಡಿ ಅದ್ರ ಬಗ್ಗೆ ಒಂದು ಬೆಸ್ಟ್ ಬಜೆಟನ್ನು ನಾನು ನಿಮಗೆ ಮಾಡಿಕೊಡ್ಬಲ್ಲೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ನಿಮ್ಗೇನಾದರೂ ಈವೆಂಟ್ ಮ್ಯಾನೇಜ್ಮೆಂಟ್, ನೀವೇನಾದರೂ ಮದುವೆ ಮಾಡ್ಕೊಳ್ಬೇಕು ಅಥವಾ ಮದುವೆ ಮಾಡಿಸ್ಬೇಕು, ಮನೇಲಿ ಯಾರಾದರೂ ಮದುವೆ ಆಗ್ತಿದ್ದಾರಾ ಅಂದರೆ ದಯವಿಟ್ಟು ಅಂಥವ್ರಿಗೆ ಈ ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡೋದನ್ನು ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಅದೇ ರೀತಿ ನಮ್ಮ ಚಾನಲಲ್ಲಿ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.